ಅಬ್ದುಲ್ ರಜಾಕ್ ಅವರು ಒಂದು ಚೆನ್ನಾಗಿರುವಂಥ ಒಂದು ಅಂಗಡಿ, ನಮ್ಮ ಊರಿಗೆ ಬೇಕಾಗಿರುವಂಥ ಒಂದು ಅಂಗಡಿಯನ್ನೆಲ್ಲ ಹಾಕಿದ್ದಾರೆ. ಅವ್ರಿಗೆ ಖಂಡಿತವಾಗ್ಲೂ ಶುಭ ಆಗಲಿ, ದೇವರು ಒಳ್ಳೇದು ಮಾಡಲಿ.
ಇತ್ತೀಚೆಗೆ ನಮ್ಮ ಗ್ರಾಮ ಪಂಚಾಯತಲ್ಲಿ ಹೊಸತೊಂದು ಹಾಲ್ ಆಗಿತ್ತು, ಅದಕ್ಕೆ ಕೂಡ ಕರ್ಟನ್ ಅವರ ಹತ್ರ ಮಾಡಿಸಿದೆ, ಬಹಳ ಸುಂದರವಾಗಿ ಮಾಡಿದ್ದಾರೆ.
ಮೊದಲು ಒಂದು ಸ್ಕೀಮನ್ನು ಇದು ಮಾಡಿದರು, 20-20 ಅಂತೇಳಿ. ಹಾಗೆ ಅವರನ್ನು 20-20 ರಜಾಕ್ ಅಂತೇಳಿ ಕರೆಯುವುದು.
HINDUSTAN HOME APPLIANCES ಮತ್ತು ಕರ್ಟನ್ನ ನೂತನ ಮಳಿಗೆಯು ಪುರುಷರಕಟ್ಟೆಯ ಎಎಂ ಕಾಂಪ್ಲೆಕ್ಸ್ನಲ್ಲಿ ಶುಭಾರಂಭಗೊಂಡಿತು. ರಹಮಾನಿಯ ಜುಮ್ಮಾ ಮಸೀದಿ ಮುಕ್ವೆ ಇದರ ಧರ್ಮಗುರುಗಳಾದ ಇರ್ಷಾದ್ ಫೈಜಿ ರಿಬ್ಬನ್ ಕತ್ತರಿಸಿ ನೂತನ ಮಳಿಗೆಯನ್ನ ಉದ್ಘಾಟಿಸಿದರು. ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಶುಭ ಹಾರೈಸಿದರು. ಮನೆ ಮತ್ತು ಆಫೀಸಿಗೆ ಉಪಯುಕ್ತವಾಗುವ ಎಲ್ಲ ರೀತಿಯ ಕರ್ಟನ್ಗಳು, ಗಿಫ್ಟ್ ಐಟಂಗಳು ಹಾಗೂ ಗೃಹೋಪಯೋಗಿ ವಸ್ತುಗಳು ಲಭ್ಯವಿದ್ದು, 500ಕ್ಕಿಂತ ಮೇಲ್ಪಟ್ಟ ಖರೀದಿಗೆ ಉಚಿತ ಕೂಪನ್ ಲಭ್ಯವಿದ್ದು, ಅದೃಷ್ಟಶಾಲಿಗಳಿಗೆ ಅತ್ಯಾಕರ್ಷಕ ಬಹುಮಾನಗಳು ಲಭ್ಯವಾಗಲಿದೆ.
അൽഹംദുലില്ലാ, വളരെയേറെ വീട്ടിൻ്റെ ആവശ്യത്തിന് വേണ്ടി ഉപകരിക്കുന്ന പല സാധനങ്ങളുള്ള ഒരു ഷോപ്പാണ്. അള്ളാഹു താല ഇതിൽ അള്ളാഹു ഖൈറും ബർക്കത്തും പ്രദാനം ചെയ്യുമാറാകട്ടെ. ഒരു നാടിൻ്റെ അത്യാവശ്യമാണ് ഇത്തരത്തിലുള്ളതായ ഒരു ഷോപ്പുകൾ. അപ്പോൾ വീട്ടിലേക്ക് എന്തൊക്കെയാണോ വേണ്ടത് അത് കുറഞ്ഞ വിലയിൽ നല്ല ക്വാളിറ്റിയോട് കിട്ടാൻ പറ്റുന്ന നല്ലൊരു ഷോപ്പും കൂടിയാണ്. അതിലേക്ക് നാട്ടുകാരായ ഞങ്ങളൊക്കെ നല്ല സപ്പോർട്ടോടുകൂടി ആൾക്കാർക്ക് ഉപകാരപ്രദമായ ഇത്തരത്തിലുള്ളതായ ഷോപ്പുകളെ പരിചയപ്പെടുത്തലും ഈ ഷോപ്പിനെ അവരിലേക്ക് കൊണ്ടുവരികയും ഇവിടെ നിന്ന് ഐറ്റമുകൾക്കൊക്കെ മേടിക്കാനുള്ള പ്രോത്സാഹനം നൽകുകയും ചെയ്യണമെന്നതാണ്. അപ്പോൾ നാട്ടിൻ്റെ നന്മ ഉദ്ദേശിച്ചുകൊണ്ട് ഞങ്ങളുടെ നാട്ടുകാരെ ಇಂಪ್ರೂವ್ಮೆಂಟ್, ಡೆವಲಪ್ಮೆಂಟ್ ചെയ്യുക എന്നുള്ളത് ഞങ്ങളുടെ ബാധ്യതയാണ് എന്നതാണ്. ആദ്യം ഞങ്ങളുടെ നാട്ടിലേക്കാണ് ഞങ്ങൾ ആദ്യത കൊടുക്കേണ്ടത് എന്നതാണ്. ನಮ್ಮ ಊರಾದ ಊರಿನ ಜನಗಳಿಗೆ, ನಮ್ಮ ಊರಿನ ಯುವಕರಿಗೆ ನಾವು ಇಂತಹ ಬಿಸ್ನೆಸ್ಗಳು, ಇಂತಹ ವ್ಯವಹಾರಗಳಿಗೆ ನಾವು ಪ್ರೋತ್ಸಾಹ ಕೊಡಬೇಕಾಗಿದೆ. ನೀವು ಬಂದದ್ದು ತುಂಬ ಸಂತೋಷವಾಗಿರಬಹುದು ನಮ್ಮ ಇದರ ಮಾಲೀಕರಿಗೆ. ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. അതേപോലെ ഞങ്ങളുടെ നാട്ടിൻ്റെ പല മഹലിൻ്റെ, ഈ പുരുഷരകട്ട മഹൽ, അതേപോലെ മുക്കയുടെ പല വലിയ വലിയ നേതാക്കന്മാരൊക്കെ ഇതിലേക്ക്, ജൈനുദ്ദീൻ ഹാജി, ഞങ്ങളുടെ ബാലഹാജി പോലത്തെ പല നേതാക്കന്മാരൊക്കെ വന്നിട്ടുണ്ട്. അൽഹംദുലില്ലാ, നല്ലൊരു സദസ്സാണ്, നല്ല സന്തോഷമുള്ള ഒരു സദസ്സാണ്. അള്ളാഹു താല ഇതുപോലത്തെ ഈ ഒരു സൗഹാർദ്ദ ഇന്നും അള്ളാഹു ഞങ്ങളുടെ നാട്ടിൽ നിലനിർത്തുമാറാകട്ടെ. ഈ ഒരു ഷോപ്പിലേക്ക് എല്ലാവിധ അഭിനന്ദനങ്ങളും എല്ലാവിധ ആശംസകളും അറിയിക്കലോടുകൂടി അള്ളാഹു താല ഈ ഒരു ബിസിനസ് ബർക്കത്തുള്ള ബിസിനസ്സായി മാറ്റുമാറാകട്ടെ. അള്ളാഹു താല ഇതോടുകൂടി നല്ല വിജയത്തോടുകൂടി നല്ല ഉയർച്ചയിലേക്ക് അള്ളാഹു താല ഇതിൻ്റെ മുതലാളിമാർ അള്ളാഹു താല നല്ല ഉയർച്ചയിലേക്ക് എത്തിക്കുമാറാകട്ടെ. ആമീൻ യാ റബ്ബൽ ആലമീൻ പ്രാർത്ഥിക്കലോടുകൂടി എല്ലാവിധ ആശംസകളും അറിയിക്കുന്നു. അസ്സലാമു അലൈക്കും വറഹ്മത്തുള്ളാഹി.
ಅಬ್ದುಲ್ ರಜಾಕ್ ಇವರು ಇಲ್ಲೆಲ್ಲರಿಗೂ ಚಿರಪರಿಚಿತರು. ಈ ದಿನ ಅವರದೇ ಒಂದು ಉದ್ಯಮ, ಬಹುಶಃ ಇದು ಪುತ್ತೂರಲ್ಲಿ ನಡೀತಾ ಇದ್ದಂಥ ಉದ್ಯಮ. ಆದರೆ ಪುರುಷರಕಟ್ಟೆಯ ಹಳ್ಳಿ ಪರಿಸರದಲ್ಲಿ ಕೂಡ ಆಗಬೇಕು, ಇಲ್ಲಿಯ ಜನಗಳಿಗೆ ಅದರ ವ್ಯವಸ್ಥೆಯನ್ನು ಒದಗಿಸಬೇಕು ಅನ್ನುವಂಥ ಮೂಲ ಉದ್ದೇಶವನ್ನು ಇಟ್ಟುಕೊಂಡು ಈ ಭಾಗದಲ್ಲಿ ಒಂದು ಹೊಸ ಉದ್ಯಮವನ್ನು ಪ್ರಾರಂಭಿಸಿದ್ದಾರೆ. ಬಹುಶಃ ಇದು ನಿಜಕ್ಕೂ ಕೂಡ ಇಲ್ಲಿ ಬೇಕಾದಂಥ ಒಂದು ಉದ್ಯಮ. ಮನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು, ಮನೆ ಮನೆಗೆ ಬೇಕಾಗಿರ್ತಕ್ಕಂಥ ಪರಿಕರಗಳನ್ನು, ಅದೇ ರೀತಿ ಕರ್ಟನ್ ಆಗಿರ್ಬೋದು ಇತ್ಯಾದಿಗಳನ್ನು ಮಿತ ದರದಲ್ಲಿ ಅತ್ಯಂತ ಹತ್ತಿರದಲ್ಲಿ ಸಿಗುವಂಥ ವ್ಯವಸ್ಥೆಯನ್ನು ಈ ಒಂದು ಭಾಗದಲ್ಲಿ ಮಾಡಿಕೊಟ್ಟಂತಹ ರಜಾಕ್ರವರ ಒಂದು ಪ್ರಯತ್ನ. ಅದಕ್ಕೆ ನಾವೆಲ್ಲರೂ ಪೂರಕವಾದ ಬೆಂಬಲವನ್ನು ಕೊಡಬೇಕು. ಯಾವುದೇ ರೀತಿಯ ಜಾತಿ ಧರ್ಮ ಭೇದವಿಲ್ಲದೆ ಅವರ ಈ ಒಂದು ಉದ್ಯಮಕ್ಕೆ ಸಂಪೂರ್ಣವಾದ ಸಹಕಾರವನ್ನು ಕೊಡುತ್ತಾ, ಪುರುಷರಕಟ್ಟೆ ಅಂದರೆ ಒಂದು ಬಾಂಧವ್ಯದ ಒಂದು ಊರು ಅನ್ನುವುದನ್ನು ಸಾರಬೇಕು ಅನ್ನುವ ನಿಟ್ಟಿನಲ್ಲಿ ಅವರೊಂದಿಗೆ ಎಲ್ಲರೂ ಕೈ ಜೋಡಿಸಿಕೊಂಡು ಈ ಒಂದು ಉದ್ಯಮ ಇನ್ನಷ್ಟು ಬೆಳವಣಿಗೆ ಆಗಬೇಕು, ಅವರಿಗೂ ಕೂಡ ಶ್ರೇಯೋಭಿವೃದ್ಧಿ ಆಗಬೇಕು ಅನ್ನುವಂಥ ಆಶಯವನ್ನು ಈ ಒಂದು ಸಂದರ್ಭದಲ್ಲಿ ತಿಳಿಸುತ್ತಾ ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಗೌರವಾನ್ವಿತ ಬಂಧುಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತೊಮ್ಮೆ ರಜಾಕ್ರವರಿಗೆ ಶುಭವಾಗಲಿ ಅನ್ನುವಂಥ ಶುಭ ಹಾರೈಕೆಯನ್ನು ಸಲ್ಲಿಸ್ತಿದ್ದೇನೆ.
ಇವತ್ತು ಅಬ್ದುಲ್ ರಜಾಕ್ ಅವರು ಇವತ್ತು HINDUSTAN HOME APPLIANCES ಅದರ ಹೊಸ ಮಳಿಗೆಯನ್ನು ಇಲ್ಲಿ ಪುರುಷರಕಟ್ಟೆಯಲ್ಲಿ ಸ್ಥಾಪಿಸಿದ್ದಾರೆ. ಪುರುಷರಕಟ್ಟೆ ಒಂದು ಬೆಳೆಯುತ್ತಿರುವ ಪಟ್ಟಣ. ಇದಕ್ಕೆ ಈ ಸಂಸ್ಥೆಯ ಒಂದು ಇಲ್ಲಿಗೆ ಬೇಕಾದಂತಹ ಒಂದು ಸಂಸ್ಥೆಯಾಗಿರುತ್ತದೆ. ಅಬ್ದುಲ್ ರಜಾಕ್ ಅವರು, ಅವರಿಗೆ ರಜಾಕ್ ಅಂತ ಹೇಳಿದರೆ ಪುರುಷರಕಟ್ಟೆಯಲ್ಲಿ ಯಾರಿಗೂ ಪರಿಚಯ ಕಡಿಮೆ. ಅವರನ್ನು ಮೊದಲು ಒಂದು ಸ್ಕೀಮನ್ನು ಇದು ಮಾಡಿದರು, 20-20 ಅಂತೇಳಿ. ಅದರಲ್ಲಿ ಬಹಳ ಅಭೂತಪೂರ್ವ ಯಶಸ್ಸನ್ನು, ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಹಾಗೆ ಅವರನ್ನು 20-20 ರಜಾಕ್ ಅಂತೇಳಿ ಕರೆಯುವುದು. ಹಾಗೆ ಎಲ್ಲರೂ ಅವರ ಆ ಸ್ಕೀಮಿನ ಬಾಂಧವ್ಯವನ್ನು ಎಲ್ಲರಿಗೂ, ಎಲ್ಲ ವರ್ಗದ ಜನರಿಗೂ ಅದರ ಗೃಹೋಪಯೋಗಿ ವಸ್ತುಗಳನ್ನು ಅವರು ಕೊಟ್ಟಿದ್ದಾರೆ. ಹಾಗೆ ಅವರ ಆ ವಿಶ್ವಾಸವನ್ನು, ಎಲ್ಲರ ವಿಶ್ವಾಸವನ್ನು ಗಳಿಸಿದ್ದಾರೆ. ಇನ್ನು ಮುಂದೆಯೂ ಅವರು ಈ HINDUSTAN HOME APPLIANCES ಎಂಬ ಹೆಸರಿನ ಈ ಸಂಸ್ಥೆಯು ನಮ್ಮ ಆರಾಧ್ಯ ಮೂರ್ತಿಯಾದ ಮಹಾಲಿಂಗೇಶ್ವರರು ಹಾಗೂ ನಿಮ್ಮ ನಂಬಿರುವಂತಹ ಹಲವು ಎಲ್ಲರಿಗೂ ಸಕಲ ಅವರಿಗೆ ಇನ್ನು ಮುಂದೆಯೂ ಹೆಚ್ಚಿನ ಉದ್ಯಮ ಕ್ಷೇತ್ರವನ್ನು ರಚಿಸಿ ಎಲ್ಲರಿಗೂ ಅನುಕೂಲವಾಗುವಂತೆ ಮಾಡಲಿ ಅಂತ ಹೇಳುತ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ನೆರೆಮುಗರಿನಲ್ಲಿ ಪುರುಷರಟ್ಟೆ ಅಂತ ಹೇಳಿದರೆ ಅದು ನೆರೆಮುಗರಿನ ಒಂದು ರಾಜಧಾನಿ ಇದ್ದಾಗೆ. ಇಲ್ಲಿ ಬಹಳ ಇಂಡಸ್ಟ್ರಿಯಲ್ ಏರಿಯಾ ಇದ್ದರೂ ಕೂಡ ಜನಸಂಖ್ಯೆ ದಿನದಿಂದ ದಿನಕ್ಕೆ ಏರುತ್ತಿರುವಂತಹ ಒಂದು ನಗರ, ಬೆಳೆಯುತ್ತಿರುವ ಪಟ್ಟಣಕ್ಕೆ ಹತ್ತಿರವಾಗಿರುವಂತಹ ಒಂದು ಜಾಗ ಇದು. ಹಾಗಾಗಿ ಈ ಒಂದು ಪರಿಸರದಲ್ಲಿ ಈ ನೂತನವಾದ ಈ ಮನೆಗೆ ಬೇಕಾದಂತಹ ಸಾಮಾನುಗಳು, ಮನೆಗೆ ಬೇಕಾದ ಕಿಟಕಿಗಳಿಗೆ ಬೇಕಾದಂತಹ ಸಾಮಾನುಗಳನ್ನು ಇಲ್ಲಿ ಒಂದೇ ಅಂಗಡಿಯಲ್ಲಿ ಸಣ್ಣದಾದರೂ ಕೂಡ ಅದನ್ನೊಂದು ಉತ್ತಮ ರೀತಿಯಲ್ಲಿ ಜನಗಳಿಗೆ ನೀಡಬೇಕೆನ್ನುವ ರೀತಿಯಲ್ಲಿ ಈ ರಜಾಕ್ರವರು ಪ್ರಾರಂಭಗೊಂಡಿದ್ದಾರೆ. ಈ ಪ್ರಾರಂಭಗೊಳಿಸಿದಂಥ ಈ ಒಂದು ಅಂಗಡಿಯು ಇನ್ನು ಮುಂದೆಯೂ ಕೂಡ ಉತ್ತಮವಾಗಿ ಬೆಳೆಯಲಿ, ಇದರ ಪ್ರಯೋಜನವು ಊರಿನ ನಾಗರಿಕರಿಗೆ ಸಿಗಲಿ ಎಂದು ಹಾರೈಸುತ್ತಾ ಈ ಒಂದು ಅಂಗಡಿಯು ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಲಿ ಎಂದು ಹಾರೈಸ್ತಾ ಇದ್ದೇನೆ.
ಅವ್ರು ಆ್ಯಕ್ಚುಲಿ ಸುಮಾರು ಒಂದು 4-5 ತಿಂಗಳ ಹಿಂದೆ ಅವರು ಮತ್ತು ಸವಣೂರಿನ ಒಬ್ಬ ನನ್ನ ಆತ್ಮೀಯರೊಬ್ಬರು, ಅವ್ರು ತೀರ್ಕೊಂಡಿದ್ದಾರೆ ಪಾಪ, ಇಬ್ರಾಹಿಂ ಗಡಿಪಿಲ ಅಂತ. ಅವ್ರು ಬಂದು ನಮಗೆ ಒಂದು ಪರಿಚಯ ಆದರು. ಪರಿಚಯ ಆದಾಗ ಆ ಮನುಷ್ಯನೆಲ್ಲ ನಾನು ಒಂದು ಏನೋ ಒಂದು ಆತ್ಮೀಯತೆ, ನಗುಮುಖ, ಪ್ರೀತಿ ಇದೆಲ್ಲವನ್ನು ಕಂಡೆ. ಕಂಡಾಗ ಅವ್ರು ಹೇಳೋದು, ತುಂಬ ಒಳ್ಳೆ ಹುಡುಗ ಸರ್ ನಮ್ಮ ಹುಡುಗ, ಇಬ್ರಾಹಿಂ ಗಡಿಪಿಲ ಹೇಳಿದ್ರು, ಒಳ್ಳೆ ಹುಡುಗ, ಇದೆಲ್ಲ ಬಿಸ್ನೆಸ್ ಎಲ್ಲ ಮಾಡ್ತಾರೆ, ಹಾಗಾಗಿ ಅಂತ ಅಂದರು. ಆಮೇಲೆ ಇವತ್ತಿನ ಪ್ರಪಂಚದಲ್ಲಿ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳುವಂಥದ್ದು ಒಂದು ಸವಾಲು, ದೊಡ್ಡ ಸವಾಲು. ಹಾಗಾಗಿ ಅಬ್ದುಲ್ ರಜಾಕ್ ಅವರು ಒಂದು ಚೆನ್ನಾಗಿರುವಂಥ ಒಂದು ಅಂಗಡಿ, ನಮ್ಮ ಊರಿಗೆ ಬೇಕಾಗಿರುವಂಥ ಒಂದು ಅಂಗಡಿಯನ್ನೆಲ್ಲ ಹಾಕಿದ್ದಾರೆ. ಅವ್ರಿಗೆ ಖಂಡಿತವಾಗ್ಲೂ ಶುಭ ಆಗಲಿ, ದೇವರು ಒಳ್ಳೇದು ಮಾಡಲಿ. ಇವತ್ತಿನ ಯೂತ್ಸ್ ಏನಾಗಿದೆ, ಬೇರೆ ಬೇರೆ ಕಡೆ ಡ್ರಗ್ಸ್ ಯೂಸ್ ಮಾಡುವಂಥದ್ದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕೆಟ್ಟ ಕಾರ್ಯಾಚರಣೆಗಳಿಗೆ ಹೋಗ್ತಾ ಇರುವಂಥ ರೀತಿಯಲ್ಲಿ ನಾವೆಲ್ಲ ಕಾಣ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ಒಂದು ಇಡೀ ಊರಿಗೆ ಮತ್ತು ತಮ್ಮ ಕುಟುಂಬಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಒಂದು ಅಂಗಡಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಹಲವಾರು ಮತ್ತು ಬೇರೆ ಬೇರೆ ಅಂಗಡಿಗಳು ಕೂಡ ಇದ್ದಾವೆ ಅವರಿಗೆ. ಹಾಗಾಗಿ ಇವರ ಅಂಗಡಿಗೆ ತುಂಬ ಚೆನ್ನಾಗಾಗಲಿ, ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ನಮಸ್ಕಾರ. Thank you.
ಎಲ್ಲರಿಗೂ ನಮಸ್ಕಾರ. ನಮ್ಮ ನರಿಮೊಗರು, ಬೆಳೆತಿರುವ ನರಿಮೊಗರು ಪೇಟೆಗೆ ಒಂದು ಹೊಸ ಸೇರ್ಪಡೆ ನಮ್ಮ ರಜಾಕ್ ಅವರ ಈ ಒಂದು ಕರ್ಟನ್ಗಳು ಮತ್ತು ಗೃಹೋಪಯೋಗಿ ವಸ್ತುಗಳ ಮಳಿಗೆ. ನಮ್ಗೆ ಗೊತ್ತಿದೆ, ನಮ್ಮ ಗ್ರಾಮಾಂತರ ಪ್ರದೇಶಗಳು ಅಭಿವೃದ್ಧಿ ಹೊಂದಬೇಕಾದ್ರೆ ಅಲ್ಲಿ ಈ ರೀತಿಯ ಮಳಿಗೆಗಳು ಬರಬೇಕು, ವ್ಯಾಪಾರ ಬೆಳವಣಿಗೆಗಳು ಜಾಸ್ತಿ ಆಗಬೇಕು. ಆಗ ಮಾತ್ರ ಜನರು ಆಕರ್ಷಿತರಾಗ್ತಾರೆ ಮತ್ತು ಪ್ರತಿಯೊಂದು ಹಂತದಲ್ಲೂ ಕೂಡ ನಮ್ಮ ಗ್ರಾಮಾಭಿವೃದ್ಧಿಗೆ ಪೂರಕವಾಗಿರ್ತದೆ. ಅಂತ ಒಂದು ಒಳ್ಳೆಯ ಕೆಲಸವನ್ನು ರಜಾಕ್ ಅವರು ಮಾಡಿದ್ದಾರೆ. ಅವರಿಗಾಗಲೇ ನಮ್ಮ ಈ ಕರ್ಟನ್ಗಳ ಕೆಲಸದ ವಿಚಾರದಲ್ಲಿ ಭಾಳ ಸುಮಾರು ನಮ್ಮ ಬರೀ ನರಿಮೊಗರಲ್ಲ, ಹೆಚ್ಚಿನ ಗ್ರಾಮಗಳಲ್ಲಿ ಕೂಡ ಭಾಳ ಹೆಸರುವಾಸಿಯಾಗಿದ್ದಾರೆ. ತುಂಬ ಕಡೆಯಲ್ಲಿ ಅವರು ಕರ್ಟನ್ಗಳು ಮಾಡಿದ್ದಾರೆ. ಉದಾಹರಣೆ ನಮ್ಮಲ್ಲಿ ಕೂಡ ಹಾಗೆ ಇತ್ತೀಚೆಗೆ ನಮ್ಮ ಗ್ರಾಮ ಪಂಚಾಯತಲ್ಲಿ ಹೊಸತೊಂದು ರೂಮಾಗಿ ಹಾಲ್ ಆಗಿತ್ತು, ಅದಕ್ಕೆ ಕೂಡ ಕರ್ಟನ್ ಅವರದ್ದು ಮಾಡಿಸಿದೆ, ಬಹಳ ಸುಂದರವಾಗಿ ಮಾಡಿದ್ದಾರೆ. ಇದೇ ರೀತಿ ಒಳ್ಳೆಯ ಶ್ರದ್ಧೆಯಿಂದ ಮತ್ತು ಜನಾನುರಾಗಿಯಾಗಿ ಒಳ್ಳೆಯ ರೀತಿಯ ಒಂದು ಸರ್ವಿಸನ್ನು ಕೊಟ್ಟು ಉತ್ತಮ ಈ ಅವರ ಒಂದು ಹೊಸ ಯೋಜನೆ, ಅಂಗಡಿ ಉತ್ತಮವಾಗಿ ಬೆಳವಣಿಗೆ ಹೊಂದಲಿ, ಅವರಿಗೂ ಹಾಗೂ ನಮ್ಮ ಗ್ರಾಮಕ್ಕೂ ಕೂಡ ಇದರಿಂದ ಹೆಸರು ಬರಲಿ ಅಂತ ಅವರಿಗೆ ಮತ್ತೊಮ್ಮೆ ನಾನು ಆಶಿಸಿದ ನನ್ನ ಎರಡು ಮಾತನ್ನು ಮುಗಿಸಿ ವಂದನೆಗಳು.
ಆತ್ಮೀಯ ಗ್ರಾಹಕರೇ, ನಮ್ಮದು ಇದು ಎರಡನೇ ಮಳಿಗೆ ಪುರುಷರಕಟ್ಟೆಯಲ್ಲಿ ಹಿಂದೂಸ್ತಾನ್ ಹೋಮ್ ಅಪ್ಲಯನ್ಸ್ ಮತ್ತು ಕರ್ಟನ್ಸ್, ನಿಮ್ಮ ಎಲ್ಲ ಮನೆಗಳಿಗೆ ಬೇಕಾಗುವಂತಹ ಎಲ್ಲ ರೀತಿಯ ಉಪಕರಣಗಳು, ಕರ್ಟನ್ಸ್ಗಳು ಮತ್ತು cooker, mixie, non stick item, steel ಪಾತ್ರೆಗಳು ಹಾಗೂ ಅಲ್ಯೂಮಿನಿಯಂ ಪಾತ್ರೆಗಳು, ಪ್ಲಾಸ್ಟಿಕ್ ಐಟಮ್ಗಳು, ಎಲ್ಲ ರೀತಿಯ ವಸ್ತುಗಳು ಒಂದೇ ಮಳಿಗೆಯಲ್ಲಿ ಸಿಗುವಂತಹ ಒಂದು ಉದ್ಯಮವನ್ನು ನಾವಿಲ್ಲಿ ಪ್ರಾರಂಭಿಸಿದ್ದೇವೆ. ಅದೇ ರೀತಿ ಈ ಉದ್ಯಮದ ಪ್ರಾರಂಭದ ಪ್ರಯುಕ್ತವಾಗಿ ನಾವು 1.5 ತಿಂಗಳು 500 ರೂಪಾಯಿಯಿಂದ ಮೇಲ್ಪಟ್ಟ ಗ್ರಾಹಕರಿಗೆ ಒಂದು ಗಿಫ್ಟ್ ಕೂಪನ್ ನಾವು ಇಲ್ಲಿ ಇಟ್ಟಿದ್ದೇವೆ. ಪ್ರಥಮ ಬಹುಮಾನ ಗೋಲ್ಡ್ ರಿಂಗ್ ಕೊಡ್ತಾ ಇದ್ದೀವಿ, ದ್ವಿತೀಯ ಬಹುಮಾನ ಮಿಕ್ಸರ್ ಗ್ರೈಂಡರ್, ತೃತೀಯ ಬಹುಮಾನ ಒಂದು ಕುಕ್ಕರ್ ಹಾಗೂ 5 ಸಮಾಧಾನಕರ ಬಹುಮಾನಗಳನ್ನು ಇಟ್ಟುಕೊಂಡಿದ್ದೀವಿ. 1.5 ತಿಂಗಳ ತನಕ 500 ರೂಪಾಯಿಯಿಂದ ಮೇಲ್ಪಟ್ಟ ಗ್ರಾಹಕರಿಗೆ ನಾವೊಂದು ಉಚಿತ ಗಿಫ್ಟ್ ಕೂಪನನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಐಟಮ್ಸ್ಗಳು ನಿಮಗೆ MRPಗಿಂತ ಇನ್ನೂ ರೇಟ್ ಕಡಿಮೆಯಾಗಿ ಅದನ್ನು ಹೋಲ್ಸೇಲ್ ದರದಲ್ಲೂ ನಾವು ಕೊಡಲಿಕ್ಕೆ ಇಲ್ಲಿ ಕೊಡ್ತಾ ಇದ್ದೀವಿ. ಎಲ್ಲರೂ ಬಂದು ಸಹಕರಿಸಬೇಕಾಗಿ ಎಲ್ಲರೊಂದಿಗೆ ನಾನು ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.